ನಮಸ್ಕಾರ, welcome to Yo T V Kannada. ದೇಶದಲ್ಲಿ ಮುಜ್ಕೋ ಚಂದಾದೆ ಮೈ ತುಜೆ ದಂಧಾ ದೇತು, ಇಲ್ಲಾಂದ್ರೆ ಇಡಿ ಐಟಿಗೆ ಫಂಡಾ ದುಂಗ ಅಂತ ಈಗಾಗಲೇ ವಿರೋಧ ಪಕ್ಷಗಳು ಬಿಜೆಪಿ ಪಾರ್ಟಿಯನ್ನು ತರಾಟೆಗೆ ತೆಗೆದುಕೊಂಡಿದ್ರು. ಯಾಕೆಂದ್ರೆ ಬಿಜೆಪಿಯ ಚುನಾವಣಾ ಬಾಂಡ್ ಖರೀದಿಯಲ್ಲಿ ಇವರು ಮಾಡಿರುವ ಗೋಲ್ಮಾಲ್ಗೆ ಈಗ ದೇಶದಲ್ಲಿ ಸದ್ಯ ಎಲ್ಲಾ ಪಕ್ಷಗಳು ಇದೀಗ ಲೋಕಸಭೆ ಸಮರದ ಮೂಡ್ನಲ್ಲಿ ಇದ್ದಾರೆ. ಆದ್ರೆ ಇತ್ತ ವಿಪಕ್ಷಗಳು ಮಾತ್ರ ಇಡಿ, IT ಮತ್ತು ಸಿಬಿಐ ಭೀತಿಯಿಂದ ನರಳುತ್ತಿವೆ. ಸದ್ಯ ಈಗ ಬಿಜೆಪಿ ಅಂಥದ್ದೊಂದು ಕರ್ನಾಟಕದಲ್ಲಿ ಮಾಡಿದೆ ಎಂಬ ಮಾತುಗಳು ಕೇಳಿ ಬರುತ್ತಿವೆ. ಅದೇನು ಅಂತೀರಾ? ಡಿಸಿಎಂ ಡಿಕೆಶಿಗೆ IT shock. ಹೌದು, ಈಗ ಯಾಕೆ ಏನಿದರ ಕತೆ ಅಂತೀರಾ? ಈ ಸ್ಟೋರಿಯನ್ನ ಕಂಪ್ಲೀಟ್ ಆಗಿ ನೋಡಿ. ಹೌದು, ತೆರಿಗೆ ಪಾವತಿಸುವಂತೆ ಕಾಂಗ್ರೆಸ್ ಪಕ್ಷಕ್ಕೆ IT notice ವಿಚಾರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಇದೀಗ IT ಇಲಾಖೆ ನೋಟಿಸ್ ಮುಂದುವರೆದಿದ್ದು, ಕಳೆದ ರಾತ್ರಿ IT ಅಧಿಕಾರಿಗಳು ಮತ್ತೆರಡು ನೋಟಿಸ್ಗಳನ್ನು ನೀಡಿದೆ ಎಂದು ತಿಳಿದು ಬಂದಿದೆ. ಈ ವೇಳೆ ಕರ್ನಾಟಕದ ಉಪಮುಖ್ಯಮಂತ್ರಿ dk shivakumar ಅವರಿಗೂ ಕೂಡ IT ಇಲಾಖೆ ನೋಟಿಸ್ ನೀಡಿದ್ದು ಇದೀಗ ಭಾರಿ ಸಂಚಲನ ಮೂಡಿಸಿದೆ. ಅಲ್ಲದೆ IT ಇಲಾಖೆ ಇದೀಗ ಉಪಮುಖ್ಯಮಂತ್ರಿ dk shivakumar ಅವರಿಗೂ ಕೂಡ ನೋಟಿಸ್ ನೀಡಿ ಈ ಕುರಿತಾಗಿ ಡಿಸಿಎಂ dk shivakumar ಮಾಹಿತಿಯನ್ನ ಹಂಚಿಕೊಂಡಿದ್ದು, ನನಗೂ ಕೂಡ IT ಇಲಾಖೆ ನೋಟಿಸ್ ನೀಡಿದೆ ಎಂದು ಖುದ್ದಾಗಿ ಡಿಸಿಎಂ ಡಿಕೆಶಿನೇ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಹನ್ನೊಂದು ಕೋಟಿ ರೂಪಾಯಿ ತೆರಿಗೆ ಪಾವತಿಸುವಂತೆ ಸಿಪಿಐ ಪಕ್ಷಕ್ಕೂ ಕೂಡ IT ಇಲಾಖೆ ನೋಟಿಸ್ ನೀಡಿದೆ ಎಂದು ತಿಳಿದು ಬಂದಿದೆ. ಆದಾಯ ತೆರಿಗೆ ಇಲಾಖೆಯು ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಸುಮಾರು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳ ನೋಟಿಸ್ ನೀಡಿದ ನಂತರ ಭಾರತೀಯ ಕಮ್ಯುನಿಸ್ಟ್ ಪಕ್ಷ IT ಇಲಾಖೆಯೊಂದಿಗೆ ಕಾನೂನು ಹೋರಾಟದಲ್ಲಿ ಸಿಲುಕಿಕೊಂಡಿದೆ ಅಂತ ಹೇಳಲಾಗುತ್ತಿದೆ. ಇಲಾಖೆಯು ಸಿಪಿಐನಿಂದ ಹನ್ನೊಂದು ಕೋಟಿ ರೂಪಾಯಿಗಳ ಬಾಕಿ ಮೊತ್ತವನ್ನು ಕೇಳಿದೆ. ಆದರೂ ಕೂಡ ಪಕ್ಷದ ಹಿರಿಯ ನಾಯಕರೊಬ್ಬರು ನೋಟಿಸ್ ಯಾವುದೇ ನಿರ್ದಿಷ್ಟ ಮೊತ್ತವನ್ನು ನಿರ್ದಿಷ್ಟಪಡಿಸಿಲ್ಲ ಎಂದು ಉಲ್ಲೇಖಿಸಿದ್ದಾರೆ. ಇನ್ನು ಇಲಾಖೆಯು ಸಿಪಿಐನಿಂದ ಹನ್ನೊಂದು ಕೋಟಿ ರೂಪಾಯಿಗಳ ಬಾಕಿ ಮೊತ್ತವನ್ನು ಕೇಳಿದೆ. ನೋಟಿಸ್ ವಿರುದ್ಧ ಸ್ಪರ್ಧಿಸಲು ಪಕ್ಷವು ಪ್ರಸ್ತುತ ತನ್ನ ಕಾನೂನು ಸಲಹೆಗಾರರನ್ನು ಸಂಪರ್ಕಿಸುತ್ತಿದೆ ಎಂದು dk shivakumar ಹೇಳಿದ್ದಾರೆ. ಈಗಾಗಲೇ ಇತ್ಯರ್ಥವಾಗಿರುವ ವಿಚಾರಕ್ಕೆ ಕೂಡ ನನಗೂ ಮತ್ತೆ IT notice ಬಂದಿದೆ, ನನಗೆ ಇದರಿಂದ ಶಾಕ್ ಆಯಿತು ಎಂದಿರುವ ಶಿವಕುಮಾರ್ ಈಗಾಗಲೇ ನಮ್ಮ ವಕೀಲರು ವಿಚಾರಣೆಯನ್ನು ಅವಲೋಕಿಸುತ್ತಿದ್ದಾರೆ ಎಂದಿದ್ದಾರೆ. ಇನ್ನು ಕಾಂಗ್ರೆಸ್ ಪಕ್ಷವು ಸೇರಿದಂತೆ ಹಲವು ರಾಜಕೀಯ ಪಕ್ಷಗಳಿಗೆ ತೆರಿಗೆ ನೋಟಿಸ್ ನೀಡಲಾಗುತ್ತಿದ್ದು, ಬಿಜೆಪಿ ಚುನಾವಣೆಯಲ್ಲಿ ಸೋಲುವ ಭಯದಿಂದ ಈ ರೀತಿ ಮಾಡುತ್ತಿದೆ. ಸರ್ಕಾರಿ ಸಂಸ್ಥೆಗಳನ್ನು ಬಿಜೆಪಿ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದು, ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಎಂದು ಟೀಕಿಸಿದ್ದಾರೆ. ವಿಪಕ್ಷಗಳನ್ನು ಗುರಿಯಾಗಿಸಿ IT ಅಸ್ತ್ರ ಪ್ರಯೋಗ ಮಾಡಲಾಗುತ್ತಿದ್ದು, ಬಿಜೆಪಿ ಅವರಿಗೆ ಮಾತ್ರ ರಿಯಾಯಿತಿ ನೀಡಲಾಗಿದೆ. ಬಿಜೆಪಿ ನಾಯಕರುಗಳ ವಿರುದ್ಧವೇ ಹಲವು ಕೇಸ್ಗಳಿದ್ದರೂ ಕೂಡ IT ಇಲಾಖೆ ಕಣ್ಮುಚ್ಚಿ ಕೂತಿದ್ದು, ಇಲಾಖೆಗಳು ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ವರ್ತಿಸುತ್ತಿದೆ ಎಂದು ಡಿಕೆಶಿ ವಾಗ್ದಾಳಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ವಿಷಯ ಯಾವ ರೀತಿಯಲ್ಲಿ ರಾಜಕೀಯ ವಿಚಾರವಾಗಿ ಪರಿಣಾಮ ಬೀರುತ್ತದೆ ಅನ್ನೋದನ್ನ ಕಾದು ನೋಡಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.